ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಇವತ್ತಿನ ದಿವಸ ನಾವು ನೀವೆಲ್ಲ ನರಿ ಸತ್ತು ಹೋಯಿತು ಅಂತಕ್ಕಂಥ ಸಂತ ಶಿಶುನಾಳ ಶರೀಫ್ ಸಾಹೇಬರ ಪದ್ಯವನ್ನು ಚಿಂತನ ಮಂಥನ ಮಾಡೋಣಂತ. ನರಿ ಸತ್ತು ಹೋಯಿತು ಬೇಡಿ ಹುಲಿ ಬಣ್ಣ, ನೀರೊಳು ಕರಗಿ ಸುಟ್ಟೋಯ್ತು ಸುಣ್ಣ ಅಂತೇಳಿ ಹೇಳ್ತಾರೆ. ಅಂದ್ರೆ ಈ ಒಂದು ಪಲ್ಲವಿಯೊಳಗೆ ಏನು ಹೇಳ್ತಾರೋ ಅಂತಂದ್ರೆ, ಈ ಒಂದು ಪದ್ಯ ಅತ್ಯಂತ ವಿಶಿಷ್ಟವಾಗಿ ಐತಿ. ಯಾಕಂದ್ರೆ ಮೇಲ್ನೋಟಕ್ಕೆ ಮೊದಲಿನ ಎರಡು ಸಾಲುಗಳಿಗೂ ಮತ್ತು ಮುಂದೆ ಬರ್ತಕ್ಕಂಥ ಆ ಪದ್ಯದ ಸಾಲುಗಳಿಗೂ ಸಂಬಂಧ ಇಲ್ಲೇನೋ ಅಂತೇಳಿ ಅನಿಸ್ತತಿ. ಆದ್ರೆ ಅಂತರಂಗದೊಳಗೆ ಬಹಳ ವಿಶಾಲವಾದಂಥ ಅರ್ಥವನ್ನು ಒಳಗೊಂಡೈತಿ. ಮೊದಲೆರಡು ಸಾಲುಗಳು ಒಂದು ಕಥೆಯನ್ನು ಹೇಳ್ತಾವೆ. ಏನಂತಂದ್ರೆ, ನರಿ ಸತ್ತು ಹೋಯ್ತು ಬೇಡಿ ಹುಲಿ ಬಣ್ಣ ಅಂತ ಹೇಳ್ತಾರೆ. ಅಂದ್ರೆ ನರಿ ಯಾಕೆ ಸತ್ತು ಹೋಯ್ತು ಅಂತಂದ್ರೆ, ಅದು ನಾನು ಹುಲಿ ಹಂಗೆ ಕಾಣಬೇಕು, ನನಗೂ ಈ ಕಾಡಿನೊಳಗೆ ಇರ್ತಕ್ಕಂಥ ಎಲ್ಲ ಪ್ರಾಣಿಗಳು ಹೆದರಬೇಕು ಅಂತೇಳಿ ತಿಳ್ಕೊಂಡು ವಿಚಾರ ಮಾಡಿ, ನಾನು ಹುಲಿ ಬಣ್ಣವನ್ನು ಪಡ್ಕೋಬೇಕು ಅಂತೇಳಿ ವಿಚಾರ ಮಾಡಿ ಏನಾಕ್ಕತಿ ಅದರ ಪರಿಸ್ಥಿತಿ ಅಂದ್ರೆ, ನೀರೊಳಗೆ ಕರಗಿ ಸುಟ್ಟು ಹೋಯ್ತು ಸುಣ್ಣ ಅಂತ ಹೇಳ್ತಾರೆ. ಏನಪ್ಪ ಅಂತಂದ್ರೆ, ನರಿ ನಾನು ಹುಲಿ ಆಗ್ಬೇಕಂತ ಅನಿಸಿ ಆ ಹುಲಿಯಂತೆ ಮೈ ಬಣ್ಣ ಅಂದ್ರೆ ಅದರ ಮೈ ಮೇಲಿರುವಂಥ ಪಟ್ಟು ಬರಬೇಕಂದ್ರೆ ಏನು ಮಾಡಬೇಕು ಅಂತೇಳಿ ಆ ನರಿ ಚಿಂತೆ ಮಾಡಿ ಚಿಂತೆ ಮಾಡಿ ವಿಚಾರ ಮಾಡಿದಾಗ ಅದಕ್ಕೆ ಒಂದು ಉಪಾಯ ಹೊಳಿತಿ. ಅದೇನಪ್ಪ ಅಂತಂದ್ರೆ, ಅದು ಅತ್ಯಂತ ಅಪಾಯಕಾರಿ ಒಂದು ಉಪಾಯ ಆಗಿತ್ತು. ಅದೇನಂದ್ರೆ, ಕುದಿಯುವ ಸುಣ್ಣದೊಳಗೆ ಒಮ್ಮೆ ಮೈ ಮುಳುಗಿಸಿ ಬಿಡ್ತದೆ. ಹಿಂಗೆ ಮಾಡಿದ್ರೆ ನನ್ನ ಮೈಯೆಲ್ಲ ಬೆಳಗಾಕತಿ, ಕಪ್ಪು ಪಟ್ಟೆಗಳು ಮೂಡ್ತಾವಂತೇಳಿ ಭಾವಿಸಿದಂಥ ಆ ನರಿ ಏನು ಮಾಡ್ತು ಅಂತಂದ್ರೆ, ಕುದಿಯುವ ಸುಣ್ಣದ ಪಾತ್ರೆಯೊಳಗೆ ಬಿದ್ದು ಬಿಡ್ತು. ಆ ಸುಡ್ತಕ್ಕಂಥ ಸುಣ್ಣದೊಳಗೆ ಸಿಕ್ಕಾಕ್ಕೊಂಡ ಸತ್ತೋಯ್ತು. ಮತ್ತು ಆ ಸುಡ್ತಕ್ಕಂಥ ಸುಣ್ಣ ಆ ನೀರೊಳಗೆ ಕರಿಗಿ ಹೋಯಿತು ಅಂತಕ್ಕಂಥದ್ದು ಈ ಒಂದು ಪಲ್ಲವಿಯೊಳಗೆ ಒಂದು ಸಣ್ಣ ಕಥೆಯನ್ನು ಹೇಳ್ಯಾರ.
ಇನ್ನು ಹೊಣ್ಣು ಹೆಣ್ಣು ಮಣ್ಣು ಮಾಯೆ ಎಂದು ಕರೆದ ತಾನು ಮಾತ್ರ ದೇವರ ಅಂಶ, ಹೆಣ್ಣು ಮಣ್ಣು ಮಣ್ಣು ತಿರಸ್ಕರಿಸಿ ಹೀಗಳೆದ ಸಾಧನೆ ಮಾಡಿ ದೇವರೇ ಆಗಬೇಕಂತಂಥೇಳಿ ಸಕಲ ಸಿದ್ಧಿಗಳನ್ನು ಪಡೆಯಬೇಕಂತ ಹೊರಟಂಥ ಪುರುಷನ ಸ್ಥಿತಿಯೂ ಕೂಡ ಈ ನರಿಯಂತನ ಅಕ್ಕತಿ ಅಂತೇಳಿ ಇದರ ಒಂದು ಅಂತರಾರ್ಥ ಅಂತೇಳಿ ಹೇಳ್ತಾರೆ. ಮುಂದಿನ ಸಾಲಿನೊಳಗೆ ಹೊಣ್ಣು ಹೆಣ್ಣು ಮಣ್ಣನ್ನು ಹೆಂಗೆ ಪ್ರಸಾದೀಕರಿಸ್ಕೊಳ್ಬೇಕು, ಆ ಪರಮಾತ್ಮನನ್ನು ಹೆಂಗೆ ಪಡಿಬೇಕು ಅಂತಕ್ಕಂಥ ವಿಷಯವನ್ನು ಅತಿ ಮಾರ್ಮಿಕವಾಗಿ ಹೇಳ್ಯಾರ. ಯಾವುದಪ್ಪ ಅಂತಂದ್ರೆ, ಜುಟ್ಟಾಗಬಾರದು ಹಣ ನಿನ್ನ ತಲೆಗೆ, ಮೆಟ್ಟಾಗಬೇಕು ಕಾಲಿನ ಅಡಿಗೆ ಅಂತೇಳ್ಯಾರ. ಅಂದ್ರೆ ಈ ಒಂದು ಮೊದಲನೇ ನುಡಿ ಒಳಗೆ ಹಣವನ್ನು ಕುರಿತು ಪ್ರಾಸಬದ್ಧವಾಗಿ ಅವರು ಹೇಳ್ಯಾರ. ಹಣವು ನಿನ್ನ ತಲೆಗೆ ಜುಟ್ಟಾಗಬಾರದು, ಅದು ನಿನ್ನ ಕಾಲೊಳಗೆ ಮೆಟ್ಟುವಂಥ ಮೆಟ್ಟಾಗಬೇಕು, ಪಾದರಕ್ಷೆ ಆಗಬೇಕು ಅಂತೇಳಿ ಹೇಳ್ತಾರೆ. ಅಂದ್ರೆ ಇದರ ಅರ್ಥ ಏನು ಅಂತಂದ್ರೆ, ಹಣ ನಮ್ಮನ್ನು ಆಳಬಾರ್ದು, ಹಣ ಯಾವಾಗಿದ್ದರೂ ನಮ್ಮ ನಿಯಂತ್ರಣದೊಳಗೆ ಇರಬೇಕು. ಅಂದ್ರೆ ಹಣವನ್ನು ನಾವು ಆಳ್ತಿರ್ಬೇಕಲ್ಲ ಹೊರತಾಗಿ ಹಣ ನಮ್ಮನ್ನು ಆಳಬಾರ್ದು ಅಂತೇಳಿ ಹೇಳ್ತಾರೆ. ಖರ್ಚು ಮಾಡಬೇಕಾದದ್ದಕ್ಕೆ ಯಾವುದೇ ಅನುಮಾನ ಇಲ್ಲದ ಸಂತೋಷದಿಂದ ಖರ್ಚು ಮಾಡಬೇಕು. ಆದ್ರೆ ಗಳಿಸಿದಂಥ ಹಣದೊಳಗೆ ದಾನ ಧರ್ಮ ಮಾಡುವಷ್ಟು ಹಣದ ಮೇಲೆ ಪ್ರಭುತ್ವವನ್ನು ಸಾಧಿಸ್ಕೊಂಡಿರಬೇಕು. ಅಂದ್ರೆ ನೀನು ದುಡಿದು ಗಳಿಸಿದಂಥ ಹಣದೊಳಗೆ ಧರ್ಮದ ಪಾಲಂತಿರ್ತೈತಿ. ಆ ಧರ್ಮದ ಪಾಲನ್ನು ದಾನ ರೂಪವಾಗಿ ಮಾಡಬೇಕು ಅಂತಕ್ಕಂಥ ಒಂದು ಮನಸ್ಸು, ದೃಢ ನಿರ್ಧಾರ ಇರಬೇಕು. ಆ ಒಂದು ಹಣದ ಮ್ಯಾಗ ಅಷ್ಟೊಂದು ಪ್ರಭುತ್ವವನ್ನು ನಾವು ಸಾಧಿಸ್ಕೊಂಡಿರಬೇಕು. ಯಾಕಂದ್ರೆ ನಾ ದುಡ್ದು ಹಣ ನಾ ಗಳಿಸಿದ್ದಿದ್ದು, ನಾನು ಖರ್ಚು ಮಾಡೋ, ನನ್ನನ್ನು ಯಾರು ಕೇಳೋರು ಅಂತಕ್ಕಂಥ ಒಂದು ಅಭಿಮಾನ, ದುರಾಭಿಮಾನ ಇಟ್ಕೊಂಡಿರಬಾರ್ದು. ನಾವು ದುಡಿದು ಗಳಿಸಿದ್ರೊಳಗನ ಸತ್ಪಾತ್ರಕ್ಕೆ, ಧಾರ್ಮಿಕ ಕಾರ್ಯಗಳಿಗೆ, ದೀನದಲಿತರಿಗೆ ಆ ಒಂದು ನಾವು ಗಳಿಸಿದಂಥ ಹಣದೊಳಗೆ ಸ್ವಲ್ಪ ಭಾಗವನ್ನು ನಾವು ವಿನಿಯೋಗ ಮಾಡುವಷ್ಟು ಉದಾರವಾದಂಥ ಮನಸ್ಸು ನಮ್ಮಲ್ಲಿರಬೇಕು ಅಂತ ಹೇಳ್ತಾರೆ. ಇನ್ನು ಎರಡನೇ ನುಡಿಯೊಳಗೆ ಹೊನ್ನೇನು ಮಾಡಿತು ಹರಳಿಗದು ಹಿರಿದೆ, ಬಣ್ಣ ಬಿಟ್ಟರೆ ಬಾರ ಏನಂತು ತಿಳಿಯೇ ಅಂತ ಹೇಳ್ತಾರೆ. ಭಾರತ ದೇಶದೊಳಗೆ ಅದರೊಳಗೂ ಸ್ತ್ರೀಯರಿಗೆ ಚಿನ್ನದ ಬಗ್ಗೆ ಅಂದ್ರೆ ಬಂಗಾರದ ಬಗ್ಗೆ ಅತಿಯಾದಂಥ ವ್ಯಾಮೋಹ ಐತಿ. ಒಂದು ಕಾಲದೊಳಗೆ ನಮ್ಮ ದೇವಾಲಯಗಳೆಲ್ಲ, ಗುಡಿ ಗುಂಡಾರಗಳೆಲ್ಲ ಚಿನ್ನದ ಒಂದು ಖಜಾನೆಗಳನ್ನ ಆಗಿದ್ದವು. ಇಂಥ ಒಂದು ಹೊನ್ನನ್ನು ಕುರಿತು ಶರೀಫ್ ಸಾಹೇಬರು ಅರ್ಥಪೂರ್ಣವಾದ ಎರಡು ಮಾತುಗಳನ್ನು ಹೇಳ್ಯಾರ. ಆ ಶರೀಫ್ ಸಾಹೇಬರು ಕೇಳ್ತಾರೋ, ಹೊನ್ನಿಗೆ ಇಷ್ಟೊಂದು ಮಹತ್ವ ಕೊಡುತ್ತೀರಲ್ಲ, ಹೊನ್ನೇನು ಕಲ್ಲಿಗಿಂತ ದೊಡ್ಡದೇ? ಹೊನ್ನಿಗೆ ಬೆಲೆ ಬಂದಿರುವುದು ಮಾನವನ ಮಂದಬುದ್ಧಿಯಿಂದ ಅಂತ ಹೇಳ್ತಾರೆ. ಅಂದ್ರೆ ಬಂಗಾರ ಅಂದ್ರೆ ಅದು ಒಂದು ಕಲ್ಲ. ಆ ಒಂದು ಕಲ್ಲಿಗೆ ಯಾಕೆ ಬೆಲೆ ಬಂದೈತಿ ಅಂದ್ರೆ ಮನುಷ್ಯರ ಒಂದು ಮಂದ ಬುದ್ಧಿ, ಅಜ್ಞಾನದಿಂದ ಬಂದೈತಿ ಅಂತ ಹೇಳ್ತಾರೆ. ಒಂದು ಹಸುವಿನ ಮುಂದೆ ಅಥವಾ ಒಂದು ನವಿಲಿನ ಮುಂದೆ ಇಲ್ಲ ಒಂದು ಕೋಗಿಲೆ ಮುಂದೆ ಆ ಹೊನ್ನನ್ನು ಇಟ್ಟರೆ ಅವು ಆ ಹೊನ್ನಿಗೆ ಎಷ್ಟನ್ನು ಏಟೇಟು ಬೆಲೆ ಕೊಡೋದಿಲ್ಲ. ಯಾಕೆ ಕೊಡೋದಿಲ್ಲ ಅಂತಂದ್ರೆ ಆ ಹೊನ್ನಿಗೆ ರುಚಿ ಇಲ್ಲ, ಆ ಬಂಗಾರಕ್ಕೆ ಪರಿಮಳ ಅನ್ನುವಂಥದ್ದಿಲ್ಲ, ಸುವಾಸನೆ ಇಲ್ಲ. ಅದಕ್ಕಿರೋದು ಕೇವಲ ಬಣ್ಣ ಅಷ್ಟ. ಆ ಒಂದು ಬಣ್ಣಕ್ಕೆ ಮರಳಾದಂಥ ಮರುಳ ಮಾನವರು ಹೊನ್ನಿಗಾಗಿ ಹೊಡೆದಾಡ್ತಾರೆ. ಆ ಒಂದು ಹೊನ್ನಿನ ಬಣ್ಣ ಬಯಲಾದ್ರೆ ಆ ಹೊನ್ನಿಗೆ ಯಾವ ಬೆಲೆ ಐತಿ ಅಂದ್ರೆ ಅದರ ಬೆಲೆ ಹೇಳ್ತಾರೆ ಅವರು, ಅದು ಕಬ್ಬಿಣಕ್ಕಿಂತ ಕನಿಷ್ಠ. ಅಂದ್ರೆ ಒಂದು ಕಬ್ಬಿಣ ತುಂಡಿಗಿಂತನೂ ಆ ಒಂದು ಬಂಗಾರದ ಕಿಮ್ಮತ್ತು ಕನಿಷ್ಠ ಆಕ್ಕತಿ. ಇದನ್ನು ತಿಳಿದು ನಡಿಬೇಕು ಅಂತೇಳಿ ಶರೀಫ್ ಸಾಹೇಬರು ಹೇಳ್ತಾರೆ. ಇನ್ನು ಮೂರನೇ ನುಡಿಯೊಳಗೆ, ಸಲಿಗೆಯ ರತಿ ಮಾತ್ರವಲ್ಲನ್ನ ಹೆಣ್ಣು ಕಾಪಾಡೋ ದೇವನ ಕರುಣೆಯ ಎನ್ನು ಅಂತ ಹೇಳ್ತಾರೆ. ಅಂದ್ರೆ ಹೆಣ್ಣಂತಂದ್ರೆ ಕೇವಲ ಭೋಗದ ವಸ್ತು ಅಲ್ಲ, ಮಾಯೆಯಂತೂ ಮೊದಲ ಅಲ್ಲ. ಸಹನೆಯ ಮೂರ್ತಿಯಾಗಿ ಹೆಸರು ಕೀರ್ತಿಗಾಗಿ ಆಸೆ ಪಡದ ತನ್ನ ಸರ್ವಸ್ವವನ್ನು ತನ್ನ ಕುಟುಂಬದ ಏಳಿಗೆಗಾಗಿ ಸಮರ್ಪಿಸುವಂಥ ಹೆಣ್ಣು ದೇವರ ಪ್ರತಿನಿಧಿ ಅಂತೇಳಿ ಭಾವಿಸಬೇಕು ಅಂತೇಳಿ ಸಂತ ಶರೀಫ್ ಸಾಹೇಬರು ಹೇಳ್ಯಾರ ಇಲ್ಲಿ. ಅದರಂತ ಶರಣ ಸಿದ್ದರಾಮೇಶ್ವರರು ತಮ್ಮ ಒಂದು ವಚನದೊಳಗೆ ಹೆಣ್ಣು ಹೆಣ್ಣಲ್ಲ, ಹೆಣ್ಣು ರಕ್ಕಸಿಯಲ್ಲ, ಹೆಣ್ಣು ಮಾಯೆಯಲ್ಲ, ಹೆಣ್ಣು ಸಾಕ್ಷಾತ್ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂತೇಳಿ ಹೇಳ್ಯಾರ. ಬಲ್ಲವ್ರು ಹೇಳ್ತಾರೆ, ಎಲ್ಲಿ ದೇವರು ಬರಕ್ಕೆ ಸಾಧ್ಯ ಇಲ್ಲೋ ಅಲ್ಲಿ ತಾಯಿಯನ್ನು ಇರಿಸ್ಯಾನು ದೇವರ ಅಂತ ಹೇಳ್ತಾರೆ. ಅದಕ್ಕೆ ಕೆಲವೊಂದು ಕಡೆ ಮಾಕೆ ಚರಣೋಮೆ ಜನ್ನತ್ ಹೈ ಅಂತೇಳಿ ಒಂದು ನಾಣ್ಣುಡಿ ಬರ್ತೈತಿ. ಅಂದ್ರೆ ತಾಯಿಯ ಪಾದದ ಅಡಿಯಲ್ಲಿಯೇ ಸ್ವರ್ಗ ಐತಿ ಅಂತೇಳಿ ಹೇಳ್ತಾರೆ. ಇನ್ನು ಈ ಒಂದು ನಾಲ್ಕನೇ ನುಡಿಯೊಳಗೆ ಏನು ಹೇಳ್ತಾರೋ ಅಂತಂದ್ರೆ, ಶತ್ರುವಲ್ಲವೋ ಹೊನ್ನು ಹೆಣ್ಣು ಮಣ್ಣು ತಿಳಿದರೆ ಅವು ಮೂರು ಗುರು ಕೊಟ್ಟ ಕಣ್ಣು ಬಿಚ್ಚಿ ನೋಡಲು ತಮ್ಮ ಕಣ್ಣು ಬಿಚ್ಚಿ ಶಿಶುನಾಳಧೀಶನ ನೋಡಲು ಚೆನ್ನ ಅಂತ ಹೇಳ್ತಾರೆ. ಅಂದ್ರೆ ಹಿಂದೆ ನಾವು ಈ ಒಂದು ಮಾಯಾ ರಸಾಯನ ಒಂದು ಅಧ್ಯಾಯವನ್ನು ನೋಡುವಾಗ ಮೊದಲನೇ ದಿವಸನೇ ನಾವು ಒಂದು ಅಲ್ಲಮ ಪ್ರಭುದೇವರ ವಚನವನ್ನು ನೋಡೀವಿ. ಏನು ಅಂತಂದ್ರೆ, ಹೆಣ್ಣು ಮಾಯೆಯಲ್ಲ, ಮಣ್ಣು ಮಾಯೆಯಲ್ಲ, ಹೊಣ್ಣು ಮಾಯೆಯಲ್ಲ, ಮನದ ಮುಂದಿನ ಆಸೆಯೇ ಮಾಯೆ ಕಾಣ ಗುಹೇಶ್ವರ ಅಂತೇಳಿ ಅವರು ಏನು ಹೇಳ್ಯಾರೋ ಹಂಗೆ ಇಲ್ಲಿಯೂ ಕೂಡ ಅದೇ ಮಾತನ್ನು ಹೇಳ್ತಾರೆ. ಏನಪ್ಪ ಅಂತಂದ್ರೆ, ಹೆಣ್ಣು ಹಣ್ಣು ಮಣ್ಣು ಇವು ಮೂರು ಶತ್ರುಗಳಲ್ಲ, ತಿಳಿದು ನೋಡಿದ್ರೆ ಅವು ಗುರು ಕೊಟ್ಟಂಥ ಕಣ್ಣು ಅಂತೇಳಿ ಶರೀಫ್ ಸಾಹೇಬರು ಇಲ್ಲಿ ಹೇಳ್ಯಾರ. ಮಾಯಾತನದ ಕಸರು ಇರೋದು ಅಂದ್ರೆ ಮಾಯೆ ಅಂತಕ್ಕಂಥ ಒಂದು ಕಸರು ಏನೈತಿಲ್ಲ, ಆ ಕಸರು ಇರೋದು ಎಲ್ಲಿ ಅಂದ್ರೆ ಹೆಣ್ಣಿನೊಳಗೂ ಅಲ್ಲ, ಮಣ್ಣಿನೊಳಗೂ ಅಲ್ಲ, ಮತ್ತು ಹೊನ್ನಿನೊಳಗೂ ಅಲ್ಲ. ಅದು ಎಲ್ಲಿ ಐತಿ ಅಂತಂದ್ರೆ ನಿನ್ನ ಕಣ್ಣಿನೊಳಗೈತಿ, ನೀ ನೋಡುವ ದೃಷ್ಟಿಯೊಳಗೈತಿ ಮಾಯೆ ಅಂತಕ್ಕಂಥದ್ದು. ಅದಕ್ಕೆ ಅರಿವಿನ ದೃಷ್ಟಿಯನ್ನು ಅರಳಿಸಿಕೊಂಡು ನೋಡು ಅಂತೇಳಿ ಹೇಳ್ತಾರೆ. ಅವು ಮೂರು ಪರಮಾತ್ಮನನ್ನು ಒಲಿಸುವ ಸಾಧನಗಳಾಗಿ ನಿನಗೆ ಕಾಣ್ತಾವು. ಅಂದ್ರೆ ಆ ಹೊಣ್ಣು ಮಣ್ಣು ಮೂರು ನನಗೆ ಅನ್ಯವಾಗಿ ಇಲ್ಲ, ಅವು ನನ್ನ ಸ್ವರೂಪನ ಅದಾವು, ನನ್ನನ್ನು ಬಿಟ್ಟ ಬೇರೆ ಇಲ್ಲ, ಮಣ್ಣು ಬಿಟ್ಟ ಗಡಿಗಿಲ್ಲ, ನನ್ನ ಬಿಟ್ಟ ಮತ್ತೊಂದಿಲ್ಲ, ಎಲ್ಲವೂ ನಾನೇ ಅಂತೇಳಿ ನಾವು ತಿಳ್ಕೊಂಡಾಗ ಎಲ್ಲವೂ ಆ ಪರಮಾತ್ಮನ ಒಂದು ಸೃಷ್ಟಿ ಅಂತೇಳಿ ನಾವು ತಿಳ್ಕೊಂಡ, ಎಲ್ಲವೂ ನನ್ನಂತೆ ನನ್ನ ಸ್ವರೂಪನ ಅವು ಅದಾವು ಅಂತೇಳಿ ತಿಳ್ಕೊಂಡ್ರೆ ಆ ಮೂರು ಕೂಡ ಯಾವುವು, ಆ ಹೊಣ್ಣು ಹೆಣ್ಣು ಮಣ್ಣು ಕೂಡ ಪರಮಾತ್ಮನನ್ನು ಒಲಿಸಿಕೊಳ್ಳಾಕ ನಮಗೆ ಸಾಧನೆಗಳಾಗಿ ಕಾಣಸಿಗ್ತಾವು ಅಂತೇಳಿ ಹೇಳ್ತಾ, ಬೋಧ ಒಂದೇ, ಬ್ರಹ್ಮನಾದ ಒಂದೇ, ಶಿಶುನಾಳಧೀಶನ ಭಾಷೆ ಒಂದೇ ಅಂತ ಹೇಳ್ತಾ ಇವತ್ತಿನ ಪ್ರವಚನ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸೋಣಂತ. ಜೈ ಮಂಗಲಂ, ಜೈ ನಮಃ ಪಾರ್ವತಿ ಪತಿ ಶಿವ, ಹರ ಹರ ಮಹಾದೇವ. ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಶ್ರೀ ಮನ್ನಿಜನ ಶಿವಯೋಗಿ ಮಹಾರಾಜ್ ಕಿ ಜೈ.